ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತು ನಾವು ನಮ್ಮೂರಲ್ಲಿ ಹಬ್ಬ ಇತ್ತು ಐದನೇ ತಾರೀಕಿಗೆ. ನಾವು ನಾಲ್ಕನೇ ತಾರೀಕಿಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗೋದು ಬೇಡ ಅಂದ್ಕೊಂಡ್ವಿ. ದಿಢೀರಂತ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಅರ್ಜೆಂಟ್ ಅರ್ಜೆಂಟಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ನಾವು ಹೊರಟಿದ್ದು ನಾಲ್ಕು ಗಂಟೆ ಆಯಿತು ಹೊರಡೋ ಅಷ್ಟರಲ್ಲಿ ಇಲ್ಲಿಂದ ಕೆಲಸ ಮುಗಿಸ್ಕೊಂಡು. ನಾವು ಹೋಗೋದು ಬೇಡ ಹೋಗೋದು ಬೇಡ, ಮುಂದಿನ ತಿಂಗಳು ಹೋಗೋಣ ಅಂದ್ಕೊಂಡಿದ್ದು. ಹಬ್ಬಕ್ಕೆ ಹೋಗದೇ ಇರೋದಕ್ಕೆ ಮನಸ್ಸು ಒಂಥರ ಅನ್ನಿಸ್ತಾಯಿತ್ತು. ಅದಕ್ಕೋಸ್ಕರ ಹೋಗೇ ಬಿಡೋಣ ನೋಡೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಹೋಗ್ತಾ ಹೋಗ್ತಾ ನೋಡಿ ದಾರಿಲಿ ರೋಡಲ್ಲಿ ಈ ನವಿಲುಗಳು ತುಂಬ ನವಿಲಿತ್ತು. ಒಂದು ನಾಲ್ಕೈದು ನವಿಲು ಹೆಂಗೆ ಆಟ ಆಡ್ತಾಯಿದ್ವಿ ಅಂದರೆ ಓಡೋಗ್ತಾಯಿದೆ ನೋಡಿ, ಎಷ್ಟು ಚೆನ್ನಾಗಿತ್ತು ಅಂದರೆ ನವಿಲು. ಹೋಗ್ಬೇಕಾದ್ರೆ ನನ್ನ ಮಗ ವಿಡಿಯೋ ಮಾಡಿದ್ದಾನೆ, ಸಖತ್ತಾಗಿದೆ ನೋಡಿ. ಇಲ್ಲಿ ಪಕ್ಕದಲ್ಲೇ ಒಂದು ಕಾಣಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಇನ್ನೂ ಒಂದು ಬರುತ್ತೆ. ಒಂದು ಮೂರು ನಾಲ್ಕು ನವಿಲು ಹಂಗೆ ಆಟ ಆಡ್ಕೊಂಡು ಹೋಗ್ತಾ ಇದ್ವಿ. ಸಂಜೆ ಟೈಮಲ್ಲಿ ತುಂಬ ರೋಡ್ ಸೈಡಲ್ಲಿ ತುಂಬ ಬರುತ್ತೆ ನವಿಲುಗಳು, ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಹೋಗ್ತಾ ಹೋಗ್ತಾ ತುಂಬ ಲೇಟಾಗೋಯ್ತು ಮನೆಗೆ ಹೋಗೋಷ್ಟರಲ್ಲಿ. ತುಂಬ ಲೇಟಾಯಿತು, ಒಂಬತ್ತು ಗಂಟೆ ಒಂಬತ್ತುವರೆ ಆಗೋಯ್ತು ನಾವು ಹೋಗೋಕ್ಕೆ ಇಲ್ಲಿಂದ. ನೋಡಿ ನಮ್ಮ ಮನೆ ದೇವ್ರ ಹತ್ರ ದೇವಸ್ಥಾನದಲ್ಲಿ ಸುಮಾರು ಒಂದು ಅರ್ಧ ಕಿಲೋಮೀಟ್ರು ಒಂದು ಕಿಲೋಮೀಟ್ರಷ್ಟು ನಮಗೆ ಅರೇಂಜ್ಮೆಂಟ್ ಮಾಡಿದ್ದಾರೆ, ಲೈಟ್ ಅರೇಂಜ್ಮೆಂಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ದೇವಸ್ಥಾನದ ಹತ್ರ ಅಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಇದು ರೋಡಲ್ಲಿ ಮಾತ್ರ ಅರೇಂಜ್ಮೆಂಟ್ ಮಾಡಿಬಿಟ್ಬಿಟ್ಟಿದ್ರು. ನಮ್ಮ ಊರವರೆಗೂ ದೇವಸ್ಥಾನದಿಂದ ದೇವಸ್ಥಾನದಿಂದ ಊರವರೆಗೂ ಅರೇಂಜ್ಮೆಂಟ್ ಮಾಡಿದ್ದಾರೆ. ಬಂದ್ವಿ, ಬೆಳಗ್ಗೆ ಆಯಿತು. ಮತ್ತು ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ತೊಳೆಯೋಕ್ಕೆ ಇದು ಸ್ವಲ್ಪ ತಾರ್ಸೋದಿತ್ತು ಸಗಣಿದು, ಅದನ್ನೆಲ್ಲ ತಾರ್ಸೋಕ್ಕೆಲ್ಲ ಸ್ವಲ್ಪ ನೀರು ಹಾಕಿ ಎಲ್ಲ ಇದು ಮಾಡಿ. ನೀರು ಮಾತ್ರ ತುಂಬ ಚೆನ್ನಾಗಿ ಬರ್ತಾಯಿತ್ತು. ನೀರು ಬರದೇ ಇದ್ದಿದ್ದರೆ ಕೆಲಸನೇ ಆಗ್ತಿರಲಿಲ್ಲ. ನೀರೆಲ್ಲ ತುಂಬಿ ಪೈಪ್ ಹಾಕಿ ಎಲ್ಲ ನೀರೆಲ್ಲ ತುಂಬಿಟ್ಟು, ಇಲ್ಲಾಂದರೆ ಕೆಲಸನೇ ಆಗ್ತಿರಲಿಲ್ಲ. ಇವಾಗೆಲ್ಲ ಬಟ್ಟೆ ಬೆಡ್ಶೀಟ್ಗಳು ಎಲ್ಲ ತೊಳೆದಾಕ್ತೆ. ಅಯ್ಯೋ, ಬೆಳಗಿಂದ ಸಾಯಂಕಾಲ ಆಗೋಯ್ತು ಎಲ್ಲ ಕೆಲಸ ಮಾಡೋಷ್ಟ್ರಲ್ಲಿ ಸಾಕು ಸಾಕಾಗೋಯ್ತು. ಆಮೇಲೆ ನೆಕ್ಸ್ಟ್ ದಿನ ತೇರಿಗೆ ಎಲ್ಲ ರೆಡಿಯಾಗಿ ಮತ್ತು ತೇರು ಬರ್ತಾಯಿತ್ತು. ಮಳೆ ಅಂದರೆ ಮಳೆ, ತೇರಿಗೆ ಎಲ್ಲ ಎಷ್ಟು ಜನ ಕಾಯ್ತಾಯಿದ್ರು. ತುಂಬ ಮಳೆ ಬಂದುಬಿಡ್ತು. ಎಲ್ಲ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಲ್ಲ ಓಡೋಗ್ತಾಯಿದ್ರು ಮಳೆಗೆ. ತೇರು ಬರೋದು ಲೇಟಾಗೋಯ್ತು. ಸಂಜೆ ಐದೂವರೆ ಆರು ಗಂಟೆ ಆಗೋಯ್ತು ತೇರು ಬರೋಕ್ಕೆ. ನೋಡಿ ಎಷ್ಟು ಜನ ಕಾಯ್ತಾಯಿದ್ರು, ಎಲ್ಲ ಮಳೆಯಲ್ಲೇ ನೆನ್ಕೊಂಡು ಒದ್ದೆ ಆಗಿ ಎಲ್ಲ ಚೆನ್ನಾಗಿ ರೆಡಿಯಾಗಿ ಬಂದಿದ್ರು. ಒಳ್ಳೊಳ್ಳೆ ಸಾರಿ ಹಾಕ್ಕೊಂಡು ಎಲ್ಲರೂ ನೆಂದೋಗ್ಬಿಟ್ಟು ಆ ಕಡೆ ಈ ಕಡೆ ಓಡೋಗಿ ನಿಂತ್ಕೊಬಿಟ್ರು. ತೇರು ಬಂತು. ತೇರ್ಗೆ ಹಣ್ಣು ಜನ ಎಷ್ಟು ಚೆನ್ನಾಗಿತ್ತು ಅಂದರೆ ತೇರು ನೋಡೋದಕ್ಕೆ ಸಖತ್ತಾಗಿತ್ತು. ಎಲ್ಲರೂ ಕಾಯ್ತಾಯಿದ್ರು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಎಲ್ಲ ಹಣ್ಣು ಜನ ಯಾರ್ಯಾರ ಮೇಲೆ ಬೀಳ್ತು ಅಂತಲೇ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿತ್ತು. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಊರ ಎದುರುಗಡೆ ಎಲ್ಲರೂ ಹುಡುಗರು ಕಟೌಟ್ ಮಾಡಿಸ್ಕೊಂಡು ಹಾಕ್ಕೊಂಡಿದ್ದಾರೆ. ತುಂಬ ಎಂಜಾಯ್ ಮಾಡ್ತಾಯಿದ್ರು ಹುಡುಗರುಗಳು ಮಾತ್ರ, ಸಂಘದ ಹುಡುಗರುಗಳೆಲ್ಲರೂ. ಜಾತ್ರೆಯಲ್ಲಿ ಅವ್ರದ್ದೇ ಹವಾ ತುಂಬ ಚೆನ್ನಾಗಿರ್ತಿತ್ತು.
ಹೊಂಗಿರಣದ
ಯಾರೆಲ್ಲ ನಮ್ಮೂರ ಜಾತ್ರೆ ನೋಡಬೇಕು ಅಂತ ಇಷ್ಟಪಡ್ತೀರಾ ಅವರೆಲ್ಲರೂ ನಮ್ಮೂರ ತೇರಿಗೆ ಮಿಸ್ ಮಾಡದೆ ನೆಕ್ಸ್ಟ್ ವರ್ಷ ಬನ್ನಿ, ತಾಯಿ ಆಶೀರ್ವಾದ ಪಡೀರಿ. ನಮ್ಮ ತಾಯಿ ಕಿಕ್ಕೇರಮ್ಮ ಎಲ್ಲರಿಗೂ ಆಶೀರ್ವಾದ ಮಾಡ್ತಾಳೆ, ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ. ನಿಮ್ಗೆ ಏನೆಲ್ಲ ಅನ್ಕೋಬೇಕು ಅಂದ್ಕೊಂಡಿದ್ದೀರಾ ಅದನ್ನೆಲ್ಲ ಅಂದ್ಕೊಂಡು ಆಶೀರ್ವಾದ ಮಾಡಿ ಮಾಡಿಸ್ಕೊಳ್ಳಿ, ನಿಮ್ಮ ಕೆಲಸ ಎಲ್ಲ ನೆರವೇರುತ್ತೆ. ಹಾಗೆ ನನ್ನ ಮಗಳದ್ದು ಫಂಕ್ಷನ್ ಇತ್ತು, ಅದೇ ನೆಕ್ಸ್ಟ್ ದಿನ ಕೂಡ ನಮ್ಮ ಮಗಳ ಫಂಕ್ಷನ್ ಹಂಗೆ ಮಾಡಿ ಮುಗ್ಸೋಣ ಅಂತ ಹೇಳ್ಬಿಟ್ಟು ಹಂಗೇನೆ ಫಂಕ್ಷನ್ನು ಮಾಡಿಬಿಟ್ವಿ ಅತ್ತಗೆ. ಮತ್ತೆ ಮತ್ತೆ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿಬಿಟ್ಟು, ನಮಗೂ ಕೆಲ್ಸಗಳಿಗೆ ರಜೆ ಇರಲ್ಲ, ಎಲ್ಲ ಒಂದೇ ಸರಿ ಮುಗ್ದೋಗಲಿ ಅಂತ ಹೇಳ್ಬಿಟ್ಟು ಮಾಡಿರಲಿಲ್ಲ, ತುಂಬ ದಿನ ಆಯಿತು ಅಂತ. ಅವಳಿಗೆ ನಗು ಬರ್ತಾಯಿತ್ತು, ಏನಪ್ಪ ಹಿಂಗೆಲ್ಲ ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು. ಮಕ್ಕಳಿಗೆ ಇವಾಗೆಲ್ಲ ಗೊತ್ತಾಗಲ್ವಲ್ಲ, ಹಾಗಾಗಿ ಅದರೊಳಗೆ ಅಯ್ಯೋ ಇದರಲ್ಲೆಲ್ಲ ಕುತ್ಕೋಬೇಕಾ ನಾನು, ಹುಲ್ಲೊಳಗಡೆ ಎಲ್ಲ ಇದರೊಳಗೆಲ್ಲ ಕೂರಿಸ್ತಾ ಇರ್ತೀರ, ಹುಳ ಎಲ್ಲ ಬರುತ್ತೆ, ನಂಗೆ ಕಚ್ಚುತ್ತೆ, ನಾನಿಲ್ಲಿ ಮಲ್ಕೊಳ್ಳಲ್ಲ ಕುತ್ಕೊಳ್ಳಲ್ಲ ಅಂತ ಅವಳು ಒಂದೇ ಸಮ ನಗು ಅಳು ಎಲ್ಲ ಬರ್ತಾಯಿತ್ತು ಅವಳಿಗೆ. ಏನು ಮಾಡೋಕ್ಕಾಗಲ್ಲ, ಒಂದಿನ ಇಲ್ಲಿ ಇರಲೇಬೇಕು ಅಂತ ಅಂದ್ಬಿಟ್ಟು ಕೂರಿಸಿದ್ವಿ. ಸಿಂಪಲ್ಲಾಗಿ ರೆಡಿ ಮಾಡಿಬಿಟ್ಟು ನೆಕ್ಸ್ಟ್ ದಿನ ಮತ್ತೆ ಫಂಕ್ಷನ್ ಇಟ್ಕೋಬೇಕು ಅಂತ ಮತ್ತೆ ನೆಕ್ಸ್ಟ್ ದಿನ ಫಂಕ್ಷನ್ ಇಟ್ಕೊಂಡ್ವಿ. ಮತ್ತು ಫಂಕ್ಷನ್ಗೆ ರೆಡಿಯಾಗಿ ಚೆನ್ನಾಗಿ ಫೋಟೋ ಎಲ್ಲ ತೆಗೆಸ್ಕೊಂಡು ಚೆನ್ನಾಗಿ ಕಾಣಿಸ್ತಿದ್ದಾಳೆ. ಇಲ್ಲೆಲ್ಲ ಮತ್ತೆಲ್ಲ ಶಾಸ್ತ್ರಕ್ಕೆಲ್ಲ ಮತ್ತೇನೇನು ಇಡಬೇಕು ಹಣ್ಣುಗಳೆಲ್ಲ ಇಟ್ಟು ಎಲ್ಲ ರೆಡಿ ಮಾಡಿ. ನಮ್ಮ ಕಡೆ ಎಲ್ಲ ಮಾಮಂದಿರು ತಟ್ಟೆ ಸಾಮಾನು ತರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಅವರೇ ತೊಗೊಬಂದಿದ್ರು. ನಮ್ಮ ಅತ್ತಿಗೆ ನಮ್ಮ ಅಣ್ಣವ್ರು ಸೀರೆ ಕೊಡಿಸಿದ್ರು, ನನ್ನ ತಮ್ಮ ತಟ್ಟೆ ಸಾಮಾನೆಲ್ಲ ತೊಗೊಬಂದಿದ್ದ. ಫಂಕ್ಷನ್ ಅಂತೂ ತುಂಬ ಚೆನ್ನಾಗಾಯಿತು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you friends, bye.